ರಾಜ್ಯ ಬಿಜೆಪಿಯಲ್ಲಿ ಮತ್ತೆ Sriramulu versus Janardhana Reddy war. ಬಣ ಬಡಿದಾಟ ಮಧ್ಯೆಯೇ ಹೊಸ ಟೆನ್ಷನ್. ರೆಡ್ಡಿ ವಿರೋಧ ಕಟ್ಟಿಕೊಂಡ್ರೆ ಉಳಿಗಾಲ ಇಲ್ವೇ? ಇದುವೇ ಚದುರಂಗದ ಮೊದಲ ಸ್ಟೋರಿ, ಬಳ್ಳಾರಿ ಬಾಂಬ್. ಒಂದು ಕಾಲದಲ್ಲಿ ಇವರಿಬ್ಬರನ್ನ ನೋಡ್ತಾ ಇದ್ರೆ ಒಬ್ಬರನ್ನ ಬಿಟ್ಟು ಇನ್ನೊಬ್ರು ಇರೋದಕ್ಕೆ ಸಾಧ್ಯವೇ ಇಲ್ವೇನೋ. ಜನ್ಮದ ಜೋಡಿ ಅಂತ ಹೇಳ್ತಾರಲ್ಲ, ಆ ಜನ್ಮದ ಜೋಡಿಗಿಂತ ಮೀರಿ ಇದ್ರು. ಜೀವದ ಗೆಳೆಯ ಅಂತ ಹೇಳ್ತೇವಲ್ಲ, ಆ ಜೀವದ ಗೆಳೆಯದಕ್ಕಿಂತ ಕೂಡ ಮೀರಿ ಇದ್ರು. ಒಂದು ಏನು ಎರಡು ದೇಹ ಒಂದು ಮನಸ್ಸು ಅಂತ ಹೇಳ್ತೀವಲ್ಲ, ಅದಕ್ಕಿಂತ ಮೀರಿ ಇದ್ರು. ಯಾಕೆಂದ್ರೆ ಅಷ್ಟರ ಮಟ್ಟಿಗೆ ಶ್ರೀರಾಮುಲು ಅವರನ್ನ ರೆಡ್ಡಿ ಬ್ರದರ್ಸ್ ಜೊತೆಗೆ ಸೇರಿಸ್ಕೊಂಡಿದ್ರು. ಅಲ್ಲಿ janardhan reddy, ಸೋಮಶೇಖರ್ ರೆಡ್ಡಿ, ಕರುಣಾಕರ್ ರೆಡ್ಡಿ ಮಾತ್ರ ರೆಡ್ಡಿ ಸೋದರರಾಗಿರ್ಲಿಲ್ಲ. ರೆಡ್ಡಿ ಸೋದರರು ಅಂತ ಹೇಳಿದ್ರೆ ಅದು ಶ್ರೀರಾಮುಲು ಮತ್ತು janardhan reddy ಅನ್ನುವ ಮಟ್ಟಿಗೆ ಬಳ್ಳಾರಿಯಲ್ಲಿತ್ತು. ಆದರೆ ಕಾಲ ಬದಲಾಗಿದೆ. ಇಪ್ಪತ್ತು ವರ್ಷಗಳ ರಾಜಕೀಯದ ಪಲ್ಲಟದಲ್ಲಿ ಆಗಿ ಹೋಗಿರುವಂತಹ ವಿಚಾರಗಳನ್ನು ನೋಡ್ತಾ ಹೋದ್ರೆ ಒಬ್ಬರನ್ನ ಕಂಡ್ರೆ ಇನ್ನೊಬ್ಬರಿಗೆ ಆಗೋದಿಲ್ಲ ಅನ್ನೋದು ಕನ್ಫರ್ಮ್ ಆಗ್ತಾ ಇದೆ. ಬಳ್ಳಾರಿ ಬಿಜೆಪಿಯಲ್ಲಿ Sriramulu ವರ್ಸಸ್ janardhana reddy, ಇದು ಬಹುಶಃ ಇವರಿಬ್ರು ಆಪ್ತರು ಅಂತ ಹೇಳಿ ಬ್ರೇಕಿಂಗ್ಗಳನ್ನು ನೋಡ್ತಾ ಇದ್ವಿ. ಆದ್ರೆ ಈಗ ವರ್ಸಸ್ ಅನ್ನುವಂಥದ್ದು ಬಹಳ ತೀವ್ರಗತಿಗೆ ಬಂದು ತಲುಪಿದೆ. ಯತ್ನಾಳ್ ಬಣ ಬಡಿದಾಟದ ನಡುವೆಯೇ ಬಿಜೆಪಿಗೆ ಹೊಸ ತಲೆನೋವು ತಂದೊಡ್ಡಿದೆ. ರಾಜ್ಯದ ಬಿಜೆಪಿ ನಾಯಕತ್ವವು ಕೂಡ ಇದು ಕೆಲವೊಂದು ಕಡೆಯಲ್ಲಿ ಕಾರಣ ಆಗಿದೆಯಾ ಅನ್ನುವಂತಹ ಅನುಮಾನ ಇದ್ದೇ ಇದೆ. ರೆಡ್ಡಿ ವಿರೋಧ ಕಟ್ಟಿಕೊಂಡು ಶ್ರೀರಾಮುಲು ಅವರಿಗೆ ರಾಜಕೀಯ ನಡೆಸುವಂಥದ್ದು ಕೂಡ ಕಷ್ಟವಾ ಅನ್ನುವ ಪ್ರಶ್ನೆ ಸಹಜವಾಗಿದೆ ಮೂಡುತ್ತೆ. ಒಂದು ಕಾಲದಲ್ಲಿ ಶ್ರೀರಾಮುಲು ಅವರ ಬಗ್ಗೆ janardhan reddy ಅವರು ಕೊಟ್ಟಿದ್ದಂತಹ ಒಂದು ಇಂಟರ್ವ್ಯೂನಲ್ಲಿ, ಒಂದು ಅಂತಾರಾಷ್ಟ್ರೀಯ ಮಟ್ಟದ ಪತ್ರಿಕೆ ಕೊಟ್ಟಂತಹ ಇಂಟರ್ವ್ಯೂನಲ್ಲಿ ಒಂದು ಮಾತನ್ನು ಹೇಳ್ತಾರೆ. ಒಂದ್ ಕಡೆಯಲ್ಲಿ ದುಡ್ಡು, ಮತ್ತೊಂದು ಕಡೆಯಲ್ಲಿ ಜನ, ಇವೆರಡನ್ನ ಇಟ್ಟರೆ ನನ್ನ ಗೆಳೆಯ ಶ್ರೀರಾಮುಲು ಆ ದುಡ್ಡಿನ ಬದಲಿಗೆ ಜನನೇ ಬೇಕು ಅಂತ ಹೇಳ್ಕೊಂಡು ಕೇಳ್ಕೋತಾರೆ. ಅಷ್ಟರ ಮಟ್ಟಿಗೆ ಅವರು ಜನರ ನಡುವೆ ಇರುವ ನಾಯಕ ಅಂತ ಹೇಳಿ. ಆದರೆ ಈಗ ಜನರ ನಡುವೆ ಇರುವಂತಹ ನಾಯಕನಿಗೂ ಗಣಿಧಣಿಗೂ ಬಹಳ ದೊಡ್ಡದಾದಂತಹ ರಾಜಕೀಯ ಫೈಟ್ ಶುರುವಾದಂತೆ ಕಾಣ್ತಾ ಇದೆ. ಇದರ ಮುಂದುವರೆದ ಭಾಗ ಏನಾಗಿದೆ ಅಂತ ಹೇಳಿದ್ರೆ, ಶ್ರೀರಾಮುಲು ಅವರಿಗೆ ಬಿಜೆಪಿಯ ಕೋರ್ ಕಮಿಟಿ ಸಭೆಯಲ್ಲಿ ಅಪಮಾನ ಮಾಡಲಾಗಿದೆ ಅನ್ನುವಂತಹ ಒಂದು ಅಂಶವೂ ಕೂಡ ಬೆಳಕಿಗೆ ಬರ್ತಾ ಇರುವಂಥದ್ದು. ಶ್ರೀರಾಮುಲು ಅವರಿಗೆ ಕ್ಲಾಸ್ ತೆಗೆದುಕೊಂಡಿದ್ದಾರಂತೆ ಬಿಜೆಪಿ ನಾಯಕ. ಸಂಡೂರಿನಲ್ಲಿ ಸೋತ ಕಾರಣಕ್ಕೆ ಬಿ ಶ್ರೀರಾಮುಲು ಅವರಿಗೆ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಶ್ರೀರಾಮುಲು ರಾಜಕೀಯದಲ್ಲಿ ಎಷ್ಟು ವೇಗವಾಗಿ ಮೇಲಕ್ಕೆ ಬಂದಿದ್ದಾರೆ ಅನ್ನುವಂಥದ್ದನ್ನು ಕರ್ನಾಟಕದ ಜನ ನೋಡಿದ್ದಾರೆ. ಎರಡ್ ಸಾವಿರದ ನಾಲ್ಕರಲ್ಲಿ ಅವರು ಶಾಸಕರಾಗಿರುವಂಥದ್ದು, ಎರಡ್ ಸಾವಿರದ ಆರರಲ್ಲಿ ಮಂತ್ರಿ ಆಗಿರುವಂಥದ್ದು, ಎರಡ್ ಸಾವಿರದ ಎಂಟರಲ್ಲಿ ಮತ್ತೆ ಮಂತ್ರಿ ಆಗಿದ್ದು, ಎರಡ್ ಸಾವಿರದ ಹದಿಮೂರರಲ್ಲಿ ಹೊಸ ಪಕ್ಷ ಕಟ್ಟಿದ್ದು, ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಸಂಸದರಾಗಿದ್ದು, ಎರಡ್ ಸಾವಿರದ ಒಂಬತ್ತರಲ್ಲಿ ಎರಡ್ ಸಾವಿರದ ಹೌದು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಸಂಸದರಾಗಿದ್ದು, ಹೀಗೆ ಹಲವು ಸ್ವರೂಪಗಳಲ್ಲಿ ರಾಮುಲು ಅವರು ರಾಜಕೀಯವಾಗಿ ರಾಕೆಟ್ಗಿಂತ ವೇಗವಾಗಿ ಮೇಲೆ ಹೋಗ್ತಾ ಇದ್ರು. ಆದರೆ ಎರಡ್ ಸಾವಿರದ ಇಪ್ಪತ್ತ್ಮೂರು ಅದು ರಾಮುಲು ಅವರ ಇಡೀ ರಾಜಕೀಯದ ಪಥ ರಿವರ್ಸ್ ಗೇರ್ಗೆ ಬಂದಂಗೆ ಕಾಣ್ತಾ ಇದೆ. ಸಂಡೂರು ಸೋಲಿನ ಬಗ್ಗೆ ದೂರು ನೀಡಿದಂತಹ ಬಂಗಾರಿ ಹನುಮಂತು ಬಂಗಾರಿ ಹನುಮಂತು ಶ್ರೀರಾಮುಲು ವಿರುದ್ಧ ದೂರು ಕೊಟ್ಟಿದ್ದಾರೆ. ಹನುಮಂತು ದೂರುಗಳ ಮೇಲೆ ರಾಮುಲುಗೆ ಪ್ರಶ್ನೆಗಳ ಸುರಿಮಳೆಯನ್ನು ಕೇಳಿದರಂತೆ ರಾಧಾ ಮೋಹನ್ ದಾಸ್ ಅಗರ್ವಾಲ್. ಬೈ ಎಲೆಕ್ಷನ್ನಲ್ಲಿ ಸರಿಯಾಗಿ ಕೆಲಸ ಮಾಡಿಲ್ಲ ಅಂತ ಹೇಳಿ ಕ್ಲಾಸ್ ತೆಗೆದುಕೊಂಡಿದ್ದಾರಂತೆ ಶ್ರೀರಾಮುಲು ಅವರಿಗೆ. ಅಗರ್ವಾಲ್ ಪ್ರಶ್ನೆಗಳಿಗೆ ತತ್ತರಿಸಿ ತಡಬಡಿಸಿದ್ದಾರೆ ತಡಬಡಾಯಿಸಿದ್ದಾರೆ ಶ್ರೀರಾಮುಲು ಅವರು. ಏನ್ ಹೇಳಬೇಕು ಅಂತ ತಕ್ಷಣ ಗೊತ್ತಾಗ್ಲಿಲ್ಲ. ಯಾಕಂದ್ರೆ ಶ್ರೀರಾಮುಲು ಅವರು ಯಾವ ರೀತಿಯಲ್ಲಿ ಮಾತನಾಡ್ತಾರೆ, ಹೇಗೆ ಮಾತಾಡ್ತಾರೆ ರಾಜ್ಯದ ಜನಕ್ಕೆ ಗೊತ್ತಿರುವಂಥ ವಿಚಾರವಾಗಿನೇ. ಆದರೆ ಕಡೆಗೆ ಅವ್ರು ಹೇಳಿದ್ದಾರೆ, ಚೆನ್ನಾಗಿ ಕೆಲಸ ಮಾಡಿದ್ದೇನೆ, ನನ್ನ ಮೇಲಿನ ಆರೋಪ ಸುಳ್ಳು, ನನ್ನ ಮೇಲೆ ನೀವು ಮಾಡ್ತಾ ಇರುವಂಥ ಆರೋಪ ಸುಳ್ಳು, ನಾನು ಚೆನ್ನಾಗಿ ಕೆಲಸ ಮಾಡಿದ್ದೀನಿ ಅಂತ ಉತ್ತರವನ್ನು ಕೊಟ್ಟಿದ್ದಾರೆ. ಸೋಲಿನ ಕಾರಣಗಳೇ ಬೇರೆ ಅಂತ ಒಂದಿಷ್ಟು ಸಬೂಬನ್ನು ಕೂಡ ಶ್ರೀರಾಮುಲು ಅವರು ಹೇಳಿದ್ದಾರಂತೆ. ರಾಮುಲು ಮಾತಿಗೆ ಸುಮ್ಮನಾಗಿದ್ದಾರೆ ರಾಧಾಮೋಹನ್ ದಾಸ್. ಇವರ ಮಾತುಗಳನ್ನು ಕೇಳಿದ ನಂತರ ಸ್ವಲ್ಪ ಸುಮ್ಮನಾಗಿದ್ದಾರಂತೆ. ಸಭೆ ಬಳಿಕ ಬೇಸರದಿಂದಲೇ ಹೊರ ಬಂದಿದ್ರು ಬಿ ಶ್ರೀರಾಮುಲು. ಬಹಳ ಬೇಸರದಿಂದ ಸಭೆಯಿಂದ ಹೊರ ಬಂದಿದ್ರು. ಆದರೆ ಮಾಧ್ಯಮದ ಜೊತೆಗೆ ಇದರ ಬಗ್ಗೆ ಯಾವುದೇ ಕಾರಣಕ್ಕೂ ಮಾತಾಡಬೇಡಿ ಅಂತೇಳಿ ತಡೆಯುವ ಪ್ರಯತ್ನವನ್ನು ವಿಜಯೇಂದ್ರ ಅವರು ಮಾಡಿದ್ದಾರೆ. ಅವರು ಅವ್ರನ್ನ ಕನ್ವಿನ್ಸ್ ಮಾಡ್ತಾ ಇರುವಂತಹ ದೃಶ್ಯವನ್ನು ಕೂಡ ನಾವು ನೋಡ್ತಾ ಇದ್ವಿ. ಸುಮ್ಮನೆ ಹೋಗುವಂತೆ ಸೂಚನೆಯನ್ನು ವಿಜಯೇಂದ್ರ ಮತ್ತು ಸಿ ಟಿ ರವಿ ಇಬ್ಬರು ಸೇರಿಕೊಂಡು ಶ್ರೀರಾಮುಲು ಅವರಿಗೆ ಕೊಟ್ಟಿದ್ದಾರೆ. ಆದರೆ ಶ್ರೀರಾಮುಲು ಅವರಿಗೆ ತಮ್ಮ ಮೌನವನ್ನ ಹಾಗೇನೂ ಹಿಡಿದಿಟ್ಕೊಳ್ಳೋದಕ್ಕೆ ಸಾಧ್ಯ ಆಗಿಲ್ಲ. ಇದು ಬಹಳ ಮುಖ್ಯವಾಗಿರುವಂತಹ ವಿಚಾರ. ಇಲ್ಲಿ ಶ್ರೀರಾಮುಲು ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನಾಗಿದೆ, ಈ ವಿಚಾರದಲ್ಲಿ ಅಶ್ವಥ್ ನಾರಾಯಣ ಅವರು ಮಾತನಾಡಿದ್ದಾರೆ, ತೋರಿಸ್ತೀನಿ.
ಸಮಿತಿ ಸದಾನಂದ ಗೌಡರ ಸಮಿತಿ ಇದೆಯಲ್ವಾ, ಆ ಸಮಿತಿಯವರು ವರದಿ ಕೊಟ್ಟ ನಂತರವೇ ಅದ್ರ ಬಗ್ಗೆ ಚರ್ಚೆ ಆಗುವಂತದ್ದಾಗುತ್ತೆ. ಯಾಕಂದ್ರೆ ಸದಾನಂದ ಗೌಡರು ಒಟ್ಟಾರೆ ಬೈ ಎಲೆಕ್ಷನ್ ಬಗ್ಗೆ ವರದಿಯನ್ನು ಮಾಡಲಿಕ್ಕೆ ವರದಿಯನ್ನು ಮಾಡಲಿಕ್ಕೆ ಅವರಿಗೆ ಜವಾಬ್ದಾರಿ ಕೊಡುವಂತದ್ದಾಗಿದೆ. ಅವರು ವರದಿಯನ್ನು ಇನ್ನ ಸಲ್ಲಿಸಿಲ್ಲ. ಅವರೆಲ್ಲರೂ ಸಂಬಂಧಪಟ್ಟ ಎಲ್ಲಾ ವ್ಯಕ್ತಿಗಳ ಜೊತೆ ಮಾತಾಡಿ ಸಮಗ್ರವಾಗಿ ಯಾವ ರೀತಿ ಬರೀ ಯಾರನ್ನೋ ದೂಷಣೆ ಮಾಡ್ಲಿಕ್ಕೆ ಅಂತ ಮಾಡಿರುವಂತ ಸಮಿತಿ ಅಲ್ಲ ಅದು. ಯಾವ ರೀತಿ ನಾವು ಇನ್ನ ಉತ್ತಮವಾಗಿ ಎಲೆಕ್ಷನ್ಗಳನ್ನು ಮಾಡ್ಬೋದು, ಇನ್ನ ಪಕ್ಷವನ್ನು ಬಲಿಷ್ಠವಾಗಿ ಇಂಥ ಉಪಚುನಾವಣೆಗಳನ್ನು ಎದುರಿಸಲಿಕ್ಕೆ ನಾವು ಏನೆಲ್ಲ ಮಾಡಿದ್ರೆ ಅವರ ಅನುಭವದ ಮೂಲಕ ಸಲಹೆ ಸೂಚನೆಗಳು ಸಹ ಕೊಡುವಂತದ್ದಾಗುತ್ತೆ. ಅದು ಈಗ ಸಮಿತಿ.
ಹೀಗೆ ಎಲ್ಲ ಸಮಿತಿ ನೋಡ್ಕೊಳ್ಳುತ್ತೆ ಅಂತ ಹೇಳಿ ಡಾಕ್ಟರ್ ಸಿ ಎನ್ ಅಶ್ವಥ್ ನಾರಾಯಣ ಅವರು ಹೇಳ್ಕೊಂಡಿದ್ದಾರೆ. ಆದರೆ ವಿಚಾರ ಇರುವಂಥದ್ದು ಇಲ್ಲಿ ಶ್ರೀರಾಮುಲು ಅವರ ರಾಜಕೀಯದ ಪ್ರಶ್ನೆ. ಶ್ರೀರಾಮುಲು ನಾನಾಗಲೇ ಹೇಳಿದೆ ಹೇಗೆ ಅವರ ರಾಜಕೀಯದ ಜೀವನ ರಾಕೆಟ್ ವೇಗದಲ್ಲಿ ಏರ್ಗತಿಯಲ್ಲಿ ಸಾಗ್ತಾ ಇತ್ತು ಅಂತೇಳಿ. ಮತ್ತು ಎರಡು ಸಾವಿರದ ಹದಿನೆಂಟರ ಚುನಾವಣೆಯ ಗೆಲುವಿನ ನಂತರ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅವರೇನು ಶಾಸಕ ಸ್ಥಾನದಿಂದ ಅವರ ಶಾಸಕ ಮುಕ್ತಾಯ ಆಗುತ್ತೆ. ಇದರ ನಡುವೆ ಅವರು ಹಲವು ಬಾರಿ ಯಾವುದೇ ಬಾರಿ ಎರಡ್ ಸಾವಿರದ ನಾಲ್ಕರಿಂದ ಅವ್ರು ಯಾಕೆಲ್ಲ ಆಯ್ಕೆ ಆಗಿದ್ದಾರಲ್ಲ, ಶಾಸನಸಭೆಗಳಿಗೆ ಆಯ್ಕೆ ಆಗಿದ್ದಾರಲ್ಲ, ಯಾವ ಬಾರಿಯೂ ಕೂಡ ಅವರು ಕಂಪ್ಲೀಟ್ ಟರ್ಮನ್ನು ಮಾಡಲೇ ಇಲ್ಲ. ನಡುವೆನೇ ರಾಜೀನಾಮೆ ಕೊಡ್ತಿದ್ರು, ಇನ್ನೊಂದು ಎಲೆಕ್ಷನ್ಗೆ ಹೋಗ್ತಾ ಇದ್ರು, ಒಮ್ಮೆ ಎಂ ಪಿ ಎಲೆಕ್ಷನ್, ಒಮ್ಮೆ ಎಮ್ ಎಲ್ ಎ ಎಲೆಕ್ಷನ್, ಮತ್ತೊಮ್ಮೆ ಬೈ ಎಲೆಕ್ಷನ್, ಇವೆಲ್ಲವೂ ಕೂಡ ನಡೆದಿದ್ದಾವೆ ಅವರ ಜೀವನದಲ್ಲಿ. ಬಿಜೆಪಿ ಅತ್ಯಂತ ಪ್ರಭಾವಶಾಲಿ ವಾಲ್ಮೀಕಿ ನಾಯಕರಾಗಿದ್ದರು ಬಿ ಶ್ರೀರಾಮುಲು. ಬಿ ಶ್ರೀರಾಮುಲು ಬಿಜೆಪಿಯ ಅತ್ಯಂತ ಪ್ರಭಾವಶಾಲಿ ವಾಲ್ಮೀಕಿ ಸಮುದಾಯದ ನಾಯಕರಾಗಿದ್ದರು ಬಿ ಶ್ರೀರಾಮುಲು. ಬಳ್ಳಾರಿ ಗ್ರಾಮಾಂತರದಲ್ಲಿ ಸೋತ ನಂತರ ಶ್ರೀರಾಮುಲು ಅವರ ಸಂಪೂರ್ಣ ಮೂಲೆ ಗುಂಪು ಆದ್ರ ಅನ್ನುವಂತಹ ಅನುಮಾನ ಮತ್ತು ಪ್ರಶ್ನೆ ಈಗ ಮೂಡಿದೆ. ಯಾಕಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಬಳ್ಳಾರಿ ಗ್ರಾಮಾಂತರದಲ್ಲಿ ಅವರು ಸೋತಿದ್ದಾರೆ. ಹಿಂದೆ ಮೊಳಕಾಲ್ಮೂರಿನಿಂದ ಅವರು ನಿಂತರು, ಮೊಳಕಾಲ್ಮೂರಿನಿಂದ ನಂತರ ವಾಪಸ್ ಅವರು ಬಳ್ಳಾರಿ ಗ್ರಾಮಾಂತರಕ್ಕೆ ಬಂದರು ಎರಡ್ ಸಾವಿರದ ಇಪ್ಪತ್ತ್ ಮೂರು ಚುನಾವಣೆಯಲ್ಲಿ. ಅಲ್ಲಿ ಸೋತ ನಂತರ ಸಂಪೂರ್ಣವಾಗಿ ಮೂಲೆ ಗುಂಪಾಗಿದ್ದಾರೆ. ಸತತ ಎರಡು ಸೋಲಿನಿಂದಾಗಿ ಶ್ರೀರಾಮುಲುಗೆ ಪಕ್ಷದಲ್ಲಿ ಹಿಡಿತವೇ ತಪ್ಪಿ ಹೋಗಿದೆಯಾ ಅನ್ನುವಂಥ ಅನುಮಾನ ಈಗ ಸ್ಪಷ್ಟವಾಗಿ ಮೂಡ್ತಾ ಇರುವಂಥದ್ದು. ಒಂದು ಬಳ್ಳಾರಿ ಗ್ರಾಮಾಂತರ ಎಲೆಕ್ಷನ್ ಮತ್ತು ಇನ್ನೊಂದು ಬಳ್ಳಾರಿಯ ಲೋಕಸಭಾ ಎಲೆಕ್ಷನ್. janardhana reddy ಬಿಜೆಪಿಗೆ ಸೇರ್ಪಡೆಯ ನಂತರ ರೆಡ್ಡಿ ಮಾತಿಗಷ್ಟೇ ಹೆಚ್ಚಿನ ಒತ್ತನ್ನು ಬಿಜೆಪಿ ನಾಯಕರು ಕೊಡ್ತಾ ಕೊಡ್ತಾ ಇದ್ದಾರೆ. ಯಾಕಂದ್ರೆ ಗೆದ್ದೆತ್ತಿನ ಬಾಲವನ್ನು ಹಿಡಿಯುವಂಥ ಸುಲಭ ಆಗತ್ತೆ ಅನ್ನುವಂಥ ಮಾತಿದೆಯಲ್ಲ, ಅದೇ ಸ್ವರೂಪದಲ್ಲಿ ಇಲ್ಲಿ ಬಿಜೆಪಿಯಲ್ಲಿ ನಡೀತಾ ಇದೆ ಬಳ್ಳಾರಿಯ ಮಟ್ಟಿಗೆ ಅನ್ನುವಂಥದ್ದು. ಬಿಜೆಪಿಯ ಆಂತರಿಕವಾಗಿ ವಿಚಾರಗಳನ್ನ ಬಹಳ ಹತ್ತಿರದಿಂದ ನೋಡ್ತಾ ಇರುವಂಥವ್ರು ಹೇಳಿರುವಂತಹ ಹೇಳ್ತಾ ಇರುವಂತಹ ಮಾತುಗಳಿವು. ಯಾಕಂದ್ರೆ ಸಂಡೂರಿನಲ್ಲೂ ಕೂಡ ಈಗ ಈ ಬಾರಿಯ ಸೋಲಿದೆಯಲ್ಲ, ಇದಾದ ನಂತರ ಸಂಡೂರು ಸೋಲಿಗೆ ಶ್ರೀರಾಮುಲು ಅವರನ್ನೇ ಹೊಣೆ ಮಾಡಲಾಗ್ತಾ ಇರುವಂಥದ್ದು ಕೂಡ ಬಹಳ ಮುಖ್ಯವಾಗಿ ಇಲ್ಲಿ ಗೋಚರಿಸ್ತಾ ಇದೆ. ಶ್ರೀರಾಮುಲು ಅವರನ್ನೇ ಸಂಡೂರು ಸೋಲಿಗೆ ಹೊಣೆ ಮಾಡಲಾಗ್ತಿದೆ. ಒಂದು ವೇಳೆ ಸಂಡೂರಿನಲ್ಲಿ ಗೆದ್ದಿರ್ತಿದ್ರೆ, ಬಿಜೆಪಿ ಗೆದ್ದಿರ್ತಿದ್ರೆ ಅದರ ಸಂಪೂರ್ಣ ಕ್ರೆಡಿಟ್ janardhan reddy ಅವರಿಗೆ ಹೋಗ್ತಾ ಇತ್ತು. ಅದರಲ್ಲಿ ಯಾವುದೇ ಅನುಮಾನಗಳು ಬೇಕಿಲ್ಲ. ಯಾಕಂದ್ರೆ ಅದಕ್ಕೆ ಬಹಳ ಉದಾಹರಣೆಗಳು ಇದಾವೆ ರಾಜಕೀಯದಲ್ಲಿ. ಗಳಸ್ಯ ಕಂಠಸ್ಯರಾಗಿದ್ರು ರೆಡ್ಡಿ ಮತ್ತು ರಾಮುಲು. ಅವರ ನಡುವೆ ಈಗ ಬಹಿರಂಗ ಯುದ್ಧ ಶುರುವಾಗಿದೆಯಾ ಅನ್ನುವಂಥದ್ದು ಸ್ಪಷ್ಟವಾಗಿ ಗೋಚರಿಸ್ತಾ ಇರುವಂತಹ ಅನುಮಾನ. ಒಂದು ಕಾಲದಲ್ಲಿ ಇವರು ಹೆಂಗಿದ್ರು ಅನ್ನೋದು ನಾನು ಆರಂಭದಲ್ಲೇ ಹೇಳಿದೆ. ಯಾಕಂದ್ರೆ ಸ್ನೇಹಿತರಿಗಿಂತಲೂ ಹೆಚ್ಚಿನ ಸ್ನೇಹಿತರಾಗಿದ್ರು ಅವರು. ಒಬ್ಬ ಒಂದು ದೇಹ, ಏನು ಎರಡು ದೇಹ ಒಂದು ಆತ್ಮ ಅಂತ ಹೇಳ್ತೀವಲ್ಲ, ಅದಕ್ಕಿಂತಲೂ ಕೂಡ ಮೀ ಮಿಗಿಲಾಗಿದ್ರು ಇವರಿಬ್ರು. ಅಷ್ಟರ ಮಟ್ಟಿಗೆ ಆಪ್ತತೆ ಇತ್ತು ಇಬ್ಬರಲ್ಲಿ. ಎರಡ್ ಸಾವಿರದ ಹದಿನೆಂಟರ ವಿಧಾನಸಭಾ ಚುನಾವಣೆಯಲ್ಲಿ ಬಿ ಎಸ್ ವೈ ಬಿಟ್ರೆ ಅತಿದೊಡ್ಡ ಸ್ಟಾರ್ ಕ್ಯಾಂಪೇನರ್ ಆಗಿದ್ದಿದ್ದು ಇದೇ ಬಿ ಶ್ರೀರಾಮುಲು ಅವರು. ಸುಮಾರು ಎಂಬತ್ಮೂರು ಎಂಬತ್ತ ನಾಲ್ಕು ಕ್ಷೇತ್ರಗಳಲ್ಲಿ, ರಾಜ್ಯದ ಎಂಬತ್ಮೂರು ಎಂಬತ್ನಾಲ್ಕು ಕ್ಷೇತ್ರಗಳಿಗೆ ತೆರಳಿ ಅಲ್ಲಿ ಅವರು ಸ್ಟಾರ್ ಕ್ಯಾಂಪೇನರ್ ಆಗಿ ಕ್ಯಾಂಪೇನ್ ಮಾಡಿರುವಂತಹ ಏಕೈಕ ನಾಯಕ ಶ್ರೀರಾಮುಲು, ಯಡಿಯೂರಪ್ಪನವರನ್ನ ಬಿಟ್ಟರೆ ಎರಡ್ ಸಾವಿರದ ಹದಿನೆಂಟರ ವಿಧಾನಸಭಾ ಚುನಾವಣೆಯಲ್ಲಿ. ಪಕ್ಷದ ನಿರ್ಣಯದಂತೆ ಸಿದ್ದರಾಮಯ್ಯ ವಿರುದ್ಧ ಬಾದಾಮಿಯಲ್ಲೂ ಕೂಡ ಸ್ಪರ್ಧೆಯನ್ನು ಮಾಡ್ತಾರೆ. ಕಡೆ ಕ್ಷಣದಲ್ಲಿ ಯಾವಾಗ ಸಿದ್ದರಾಮಯ್ಯನವರು ಕಡೆ ಕ್ಷಣದಲ್ಲಿ ಬಾದಾಮಿಯಲ್ಲಿ ಹೋಗಿ ಕಂಟೆಸ್ಟ್ ಮಾಡೋದಕ್ಕೆ ತೀರ್ಮಾನ ಕೈಗೊಳ್ತಾರೋ, ಶ್ರೀರಾಮುಲು ಅಲ್ಲಿ ಹೋಗಿ ಕಂಟೆಸ್ಟ್ ಮಾಡ್ತಾರೆ. ಸಾವಿರದ ನೂರು ಮತಗಳ ಅಂತರದಿಂದ ಅಷ್ಟೇ ಅವರು ಸೋಲನ್ನು ಕಾಣುವಂಥದ್ದು. ಅಷ್ಟರ ಮಟ್ಟಿಗೆ ಟಫ್ ಫೈಟ್ ಅನ್ನ ಅಂದಿನ ಮುಖ್ಯಮಂತ್ರಿಯಾಗಿದ್ದ ಸಿದ್ದರಾಮಯ್ಯನವರಿಗೆ, ಮುಖ್ಯಮಂತ್ರಿಯಾಗಿಯೇ ಅವರು ಸ್ಪರ್ಧಿಸಿದ್ರು ಅವತ್ತು ಕೂಡ ಬಾದಾಮಿಯ ಎಲೆಕ್ಷನ್ ಅಲ್ಲಿ, ಅವಾಗ ಸ್ಪರ್ಧೆಯನ್ನು ಕೊಟ್ಟಿದ್ರು ಇದೇ ಶ್ರೀರಾಮುಲು. ಪಕ್ಷದ ನಿರ್ಣಯದಂತೆ ಸಿದ್ದರಾಮಯ್ಯನವರ ವಿರುದ್ಧ ಬಾದಾಮಿಯಿಂದಲೂ ಕೂಡ ಸ್ಪರ್ಧಿಸಿದ್ರು. ಇದರಿಂದಾಗಿ ವೈಯಕ್ತಿಕವಾಗಿ ಅವರು ಒಂದು ದೊಡ್ಡ ಸಮುದಾಯದ ವಿರೋಧವನ್ನು ಕೂಡ ರಾಜಕೀಯವಾಗಿ ಕಟ್ಟಿಕೊಳ್ಬೇಕಾಯಿತು ಅನ್ನೋದು ನಂತರದ ಫಲಿತಾಂಶಗಳಿಂದ ಅದು ಗೋಚರಿಸ್ತಾ ಇರುವಂತಹ ಸತ್ಯ. ಶ್ರೀರಾಮುಲು ಜನಪ್ರಿಯತೆ ಬಳಸಿಕೊಂಡು ಈಗ ಮೂಲೆ ಗುಂಪು ಮಾಡಲಾಗ್ತಿದೆಯೇ ಅನ್ನುವಂತಹ ಅನುಮಾನ ಇದ್ದೇ ಇದೆ. ಯಾಕಂದ್ರೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಅಷ್ಟು ದೊಡ್ಡ ಸ್ಟಾರ್ ಕ್ಯಾಂಪೇನರ್ ಆಗಿರ್ತಾರೆ, ಹತ್ತೊಂಬತ್ತರಲ್ಲಿ ಬಿಜೆಪಿ ರಾಜ್ಯದಲ್ಲಿ ಮತ್ತೆ ಅಧಿಕಾರವನ್ನು ನಡೆಸುತ್ತೆ. ಆ ಸಂದರ್ಭದಲ್ಲಿ ಶ್ರೀರಾಮುಲು ಅವರನ್ನ ಡಿ ಸಿ ಎಂ ಮಾಡ್ತಾರಾ ಅನ್ನುವಂತಹ ಪ್ರಶ್ನೆ ಇದ್ದೇ ಇರುತ್ತೆ. ಆದ್ರೆ ಮೂರು ಜನ ಡಿ ಸಿ ಎಂ ಮಾಡಿದಾಗಲೂ ಕೂಡ ಶ್ರೀರಾಮುಲು ಹೆಸರು ಬರೋದಿಲ್ಲ. ಮುಂದುವರೆದು ಮುಖ್ಯಮಂತ್ರಿ ಬದಲಾವಣೆ ಆದ ನಂತರವೂ ಕೂಡ ಇವರಿಗೆ ಡಿ ಸಿ ಎಂ ಹುದ್ದೆ ಸಿಗೋದೇ ಇಲ್ಲ. ಬದಲಿಗೆ ಬೇರೆ ನಾಯಕರುಗಳಿಗೆ ಪ್ರಾಶಸ್ತ್ಯ ಸಿಗ್ತೇ ಹೊರತು ಶ್ರೀರಾಮುಲು ಅವರಿಗೆ ಯಾವುದೇ ರೀತಿಯಂತಹ ಪ್ರಾಶಸ್ತ್ಯ ಸಿಕ್ಕಿರೋದಿಲ್ಲ. ಶ್ರೀರಾಮುಲು ಅವ್ರನ್ನ ಈ ಸ್ವರೂಪದಲ್ಲಿ ಬಿಜೆಪಿಯಲ್ಲಿ ಮೂಲೆ ಗುಂಪು ಮಾಡಲಾಗ್ತಿದೆಯೇ ಅನ್ನುವಂತಹ ಅನುಮಾನ ಬಹಳ ದಟ್ಟವಾಗಿ ಗೋಚರಿಸ್ತಾ ಇರುವಂಥದ್ದು. ಇದೆಲ್ಲ ಒಂದು ಕಡೆಯಲ್ಲಿ ನಡೀತಾ ಇದ್ರೆ ಮತ್ತೊಂದು ಕಡೆಯಲ್ಲಿ ಬಿಜೆಪಿಯ ಒಳಗಡೆ ನಡೀತಾ ಇರುವಂತಹ ಬಡಿದಾಟಕ್ಕೂ ಕೂಡ ಯಾವುದೇ ರೀತಿಯಿಂದ ಬ್ರೇಕ್ ಇಲ್ಲದಾಗಿದೆ. ಶಿಸ್ತಿನ ಪಕ್ಷ ಬಿಜೆಪಿಯಲ್ಲಿ ಎಲ್ಲವೂ ಕೂಡ ಕೊತ ಕೊತ ಅಂತೇಳಿ ಕುದೀತಾ ಇದೆ. ಯಾಕಂದ್ರೆ ಇದಕ್ಕೆ ಬಹಳ ಮುಖ್ಯವಾಗಿ ಪಕ್ಷದ ರಾಜ್ಯ ನಾಯಕತ್ವವು ಕೂಡ ಜವಾಬ್ದಾರಿ ಆಗಲೇಬೇಕಾಗತ್ತೆ. ಪಕ್ಷದಲ್ಲಿ ಯಾವಾಗ ಇಂತಹ ವೈಮನಸ್ಸು ಜಾಸ್ತಿ ಆಗುತ್ತೆ ಅಂದರೆ ರಾಜ್ಯ ನಾಯಕತ್ವ ಬಲಿಷ್ಠವಾಗಿ ಇಲ್ಲದೆ ಇದ್ದಾಗ ಅನ್ನುವಂಥದ್ದಕ್ಕೆ ಅನೇಕ ಉದಾಹರಣೆಗಳು ಅನೇಕ ರಾಜಕೀಯ ಪಕ್ಷಗಳಲ್ಲಿ ಸಿಗ್ತಾ ಇರ್ತವೆ. ಅದು ಈಗ ಬಿಜೆಪಿಯ ಟರ್ಮ್ ಬಂದಿದೆ. ಬಣಗಳ ಬಡಿದಾಟದಿಂದ ಹೈಕಮಾಂಡ್ಗೂ ಕೂಡ ಟೆನ್ಷನ್ ಶುರುವಾಗಿದೆ. ಏನ್ ನಡೀತಾ ಇದೆ ಅನ್ನುವಂಥದ್ದನ್ನ ಅಂದಾಜಿಸೋದು ಕಷ್ಟ ಆಗ್ತಾ ಇದೆ. ಉಸ್ತುವಾರಿ ಬಂದು ಸಭೆ ಮಾಡಿದ ಮೇಲೆ ಪರಿಸ್ಥಿತಿ ಮತ್ತಷ್ಟು ಜಟಿಲ ಆಗಿದೆ ಹೊರತು ಕಡಿಮೆ ಅಂತೂ ಆಗಲಿಲ್ಲ. ಯಾವುದು ಕೂಡ ಸರಿ ಹೋಗುವಂತಹ ಲಕ್ಷಣಗಳು ಕಾಣ್ತಾ ಇಲ್ಲ, ಮತ್ತಷ್ಟು ಜಟಿಲ ಆಗ್ತಾ ಇದೆ ಸಮಸ್ಯೆ. ಎರಡೂ ಬಣಗಳ ಸಂಧಾನಕ್ಕೆ ಜನವರಿ ಇಪ್ಪತ್ತೇಳರ ಡೆಡ್ಲೈನ್ ಅನ್ನ ಫಿಕ್ಸ್ ಮಾಡಲಾಗಿದೆ. ಜನವರಿ ಇಪ್ಪತ್ತೇಳರವರೆಗೆ ಇದನ್ನೆಲ್ಲವನ್ನು ಕೂಡ ಮುಗಿಸಬೇಕು ಅಂತ ಹೇಳುವಂತಹ ಡೆಡ್ಲೈನ್ ಅನ್ನ ಫಿಕ್ಸ್ ಮಾಡಿದ್ದಾರೆ. ಬಡ ಬಡಿದಾಟದ ಶಮನಕ್ಕೆ ತ್ರಿಮೂರ್ತಿಗಳನ್ನ ನೇಮಕ ಮಾಡಿದ್ದಾರೆ. ಆ ಮೂವರಿಗೆ ಜವಾಬ್ದಾರಿಯನ್ನು ಕೊಡಲಾಗಿದೆ. ಹಿರಿಯ ನಾಯಕರುಗಳಾಗಿರುವಂತಹ ಪ್ರಹ್ಲಾದ್ ಜೋಶಿ, ಬಸವರಾಜ ಬೊಮ್ಮಾಯಿ ಮತ್ತು ಬಿ ಎಲ್ ಸಂತೋಷ್ಗೆ ಇವರುಗಳು ಈ ಒಂದು ಜವಾಬ್ದಾರಿಯನ್ನು ಹೊತ್ಕೊಂಡಿದ್ದಾರೆ. ಈ ಮೂರು ಜನ ಸೇರಿ ಈ ಬಣ ಬಡಿದಾಟವನ್ನು ಸಂಪೂರ್ಣವಾಗಿ ನಿಲ್ಲಿಸುವಂತ ಪ್ರಯತ್ನವನ್ನು ಮಾಡ್ತಾರೆ. ಇನ್ನು ಶಿವರಾಜ್ ಸಿಂಗ್ ಚೌಹಾಣ್ ಅವರು ಬರೋದಕ್ಕಿಂತ ಮುಂಚಿತವಾಗಿಯೇ ಎಲ್ಲವನ್ನೂ ಕೂಡ ನಿಭಾಯಿಸಬೇಕು ಅನ್ನುವಂಥ ಸೂಚನೆಯನ್ನು ಪಕ್ಷದ ಹೈಕಮಾಂಡ್ ಈಗಾಗಲೇ ನೀಡಿದೆ. ಶಿವರಾಜ್ ಸಿಂಗ್ ಚೌಹಾಣ್ ಸಭೆಯಲ್ಲಿ ಎಲ್ಲದಕ್ಕೂ ಕೂಡ ಉತ್ತರ ಸಿಗುವಂತಹ ಸಾಧ್ಯತೆ ಇದೆ. ಯಾವುದೇ ರೀತಿಯಾದಂತಹ ಬಣ ಬಡಿದಾಟ ಇನ್ನು ಮುಂದೆ ಬಿಜೆಪಿಲಿ ಇರಬಾರ್ದು ಅನ್ನುವಂತಹ ನಿಟ್ಟಲ್ಲಿ ಚರ್ಚೆಗಳು ನಡೀತಾ ಇದ್ದಾವೆ. ಆದರೆ ಚರ್ಚೆಗಳಾಗ್ತಾ ಇದ್ದಾವೆ ಹೊರತು ಅದು ಯಾವುದೂ ಕೂಡ ಕಾರ್ಯರೂಪಕ್ಕೆ ಬರ್ತಾ ಇಲ್ಲ. ರಾಜ್ಯಾಧ್ಯಕ್ಷರ ಆಯ್ಕೆ ಜವಾಬ್ದಾರಿಯನ್ನು ಕೂಡ ಶಿವರಾಜ್ ಸಿಂಗ್ ಚೌಹಾಣ್ ಅವರಿಗೆ ನೀಡಲಾಗಿದೆ. ಶಿವರಾಜ್ ಸಿಂಗ್ ಚೌಹಾಣ್ ಅವರು ಬೆಂಗಳೂರಿಗೆ ಬಂದಾಗಲೇ ಈ ಎಲ್ಲ ತೀರ್ಮಾನಗಳು ಕೂಡ ಏಕಕಾಲದಲ್ಲಿ ನಡೆಯುವಂಥದ್ದಿದ್ದಾವೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡಾಕ್ಟರ್ ಅಶ್ವತ್ಥನಾರಾಯಣ ಅವರು ಮಾತನಾಡಿದ್ದಾರೆ, ತೋರಿಸ್ತೀನಿ.
ರಾಜ್ಯ ಅಧ್ಯಕ್ಷರ ಆಯ್ಕೆ ವಿಚಾರದಲ್ಲಿ ಶಿವರಾಜ್ ಸಿಂಗ್ ಚೌಹಾಣ್ ಅವರು ಅದಕ್ಕೆ ನೇಮಕ ಆಗಿದ್ದಾರೆ. ಅವರು ರಾಜ್ಯ ಅಧ್ಯಕ್ಷರ ಚುನಾವಣೆ ವಿಚಾರದಲ್ಲಿ ಅವ್ರು ಬಂದ ನಂತರವೇ ಈ ಪ್ರಕ್ರಿಯೆ ಪ್ರಾರಂಭ ಆಗುವಂಥದ್ದಾಗುತ್ತೆ. ಅಲ್ಲಿವರೆಗೂ ಬೇಸಿಕ್ ಆಗಿ ಒಂದು ಮಂಡಲ, ಬೂತ್ ಬೂತ್ ಚುನಾವಣೆ, ಮಂಡಲ ಚುನಾವಣೆ, ಜಿಲ್ಲಾ ಈ ವಿಚಾರದಲ್ಲಿ ಸೀಮಿತವಾಗಿರ್ತದೆ. ತದನಂತರ ರಾಜ್ಯ ಅಧ್ಯಕ್ಷರ ನೇಮಕ ವಿಚಾರದಲ್ಲಿ, ಆಯ್ಕೆ ವಿಚಾರದಲ್ಲಿ ಏನನ್ನ ಚುನಾವಣೆ ಏನು ಪ್ರಕ್ರಿಯೆಗಳು ಏನು ನಡಿಬೇಕಾಗಿದೆಯೋ ಅದು ನಡೆಯುವಂಥದ್ದಾಗುತ್ತೆ. ಯಾರು ಹೆಸರುಗಳನ್ನ ಯಾರು ಮಾಡಬೇಕು ಅಂತ ಇನ್ನೂ ಆಗಿಲ್ಲ. ಈಗ ಆಗಿರೋದೇನು ಅಂದ್ರೆ, ಎಲ್ಲಾ ಜಿಲ್ಲೆಗಳಿಂದ ಬಂದಂತ ಹೆಸರುಗಳನ್ನ ಬರೀ ಓದಿದ್ದು ಕೇಳಿಸ್ಕೊಂಡಿದ್ದಷ್ಟೇ. ಒಂದೊಂದು ಜಿಲ್ಲೆಯಿಂದ ಕನಿಷ್ಠ ಮೂರ್ ಮೂರು ಹೆಸರುಗಳು ಕಳಿಸ್ಬೇಕು ಅಂತ ನಿಶ್ಚಯ ಆಗಿತ್ತು. ಆ ಪ್ರಕಾರದಲ್ಲಿ ಹೋದಂತ ರಿಟರ್ನಿಂಗ್ ಆಫೀಸರ್ಸ್ಗಳು, ಅಬ್ಸರ್ವರ್ ಒಂದೊಂದು ಜಿಲ್ಲೆಯಿಂದ ಮೂರು ಹೆಸರುಗಳನ್ನ ಪಟ್ಟಿಯನ್ನ ಮಾಡಿ ಕೋರ್ ಕಮಿಟಿ ಮುಂದೆ ಇಟ್ಟಿದ್ರು.
ಹೀಗೆ ಪಕ್ಷದಲ್ಲಿ ಹೇಗೆ ಯಾವ ಸ್ವರೂಪದಲ್ಲಿ ರಾಜ್ಯಾಧ್ಯಕ್ಷರ ಆಯ್ಕೆ ಆಗುತ್ತೆ ಅನ್ನೋದ್ರ ಬಗ್ಗೆ ಚರ್ಚೆ ನಡೀತಾ ಇರುವಂಥದ್ದು. ಇನ್ನೊಂದು ಕಡೆಯಲ್ಲಿ ಇಲ್ಲಿ ವಿಜೇಂದ್ರ ಮತ್ತು ಅಶ್ವಥ್ ನಾರಾಯಣ ಅವರ ನಡುವೆಯೂ ಕೂಡ ನಿನ್ನೆಯ ಸಭೆಯಲ್ಲಿ ಒಂದಿಷ್ಟು ಮಾತಿನ ಫೈಟ್ ನಡೆದಿದೆಯಂತೆ. ಬೆಂಗಳೂರು ಉತ್ತರ ಜಿಲ್ಲಾಧ್ಯಕ್ಷರ ಆಯ್ಕೆ ಸಂಬಂಧವಾಗಿ ಜಟಾಪಟಿ ನಡೆದಿದೆ ಅಂತ ಹೇಳಲಾಗ್ತಾ ಇದೆ. ವಿಶೇಷವಾಗಿ ವಿಜೇಂದ್ರ ಮತ್ತು ಅಶ್ವಥ್ ನಾರಾಯಣ ನಡುವೆ ಸಭೆಯಲ್ಲಿ ವಾಗ್ವಾದವೂ ಕೂಡ ನಡೆದಿದೆ. ನಿನ್ನೆ ನಡೆದಂತಹ ಬಿಜೆಪಿಯ ಸಭೆಯಲ್ಲಿ ವಾಗ್ವಾದ ನಡೆದಿದೆ. ವಿಜೇಂದ್ರ ಅಶ್ವಥ್ ನಾರಾಯಣ್ ವಾಗ್ವಾದವನ್ನು ತಡೆಯೋದಕ್ಕಾಗಿ ಆರ್ ಅಶೋಕ್ ಅವರು ಕೂಡ ಕಡೆಗೆ ಎಂಟ್ರಿ ಹಾಕಿ ಇಲ್ಲ ಈ ಇದನ್ನು ಬಗೆಹರಿಸೋಣ ಅನ್ನುವಂಥದ್ದು. ಯಾಕೆಂದರೆ ಇವರು ಮೂರು ಇವರು ಮೂರು ಜನರಲ್ಲಿ ಇಬ್ಬರದು ಪ್ರಧಾನವಾಗಿರುವಂಥ ಸ್ಟೇಕ್ ಇರುವಂಥದ್ದು ಬೆಂಗಳೂರು ಉತ್ತರ ಜಿಲ್ಲಾ ಜಿಲ್ಲೆಗೆ ಅಧ್ಯಕ್ಷರನ್ನು ಯಾರು ಮಾಡಬೇಕು ಅಂತ ಹೇಳಿ ಬೆಂಗಳೂರು ಉತ್ತರಕ್ಕೆ ಬೆಂಗಳೂರು ಉತ್ತರ ಜಿಲ್ಲಾಧ್ಯಕ್ಷರ ಬದಲಾವಣೆಗೆ ಅಶ್ವಥ್ ನಾರಾಯಣ್ ಅವರು ಪಟ್ಟು ಹಿಡಿದಿದ್ದಾರೆ. ಅಲ್ಲಿ ವಿಜೇಂದ್ರ ಅವರ ಆಪ್ತರನ್ನ ಅಲ್ಲಿ ಅಧ್ಯಕ್ಷರನ್ನಾಗಿ ಮಾಡಲಾಗಿದೆ. ಉಸ್ತುವಾರಿ ರಾಧಾಮೋಹನ್ ದಾಸ್ ಮೇಲೂ ಕೂಡ ನಾಯಕರು ಗರಂ ಆಗಿದ್ದಾರೆ. ನೀವು ವಿಜೇಂದ್ರ ಅವರು ಕೊಟ್ಟಿರುವಂತಹ ಲಿಸ್ಟ್ ಏನಿದೆ ಅದರಲ್ಲಿರುವಂತಹ ಜಿಲ್ಲಾಧ್ಯಕ್ಷರುಗಳೆಂದರೆ ಅವುಗಳನ್ನೇ ಓಕೆ ಹೇಳ್ತಾ ಕೂತ್ಕೊಂಡ್ರೆ ನಾವಿರೋದು ಯಾಕೆ ಅನ್ನುವಂಥ ಪ್ರಶ್ನೆನ ಕೇಳ್ತಾ ಇದ್ದಾರೆ. ಯಾಕೆಂದರೆ ಇದು ನಮ್ಮ ಊರು, ನಾವು ಇಲ್ಲಿಯ ಈ ಜಿಲ್ಲೆಯ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರ ಇರ್ಬೋದು, ಈ ಭಾಗದ ನಾಯಕರುಗಳು ನಾವು. ನಮ್ಮ ಮಾತುಗಳನ್ನು ಕೇಳದೆ ನೀವೇ ಏಕಾಏಕಿ ಜಿಲ್ಲಾಧ್ಯಕ್ಷರುಗಳನ್ನು ಆಯ್ಕೆ ಮಾಡಿದರೆ ಹೇಗೆ ಅನ್ನುವಂಥ ಪ್ರಶ್ನೆ ಇದೆ. ಇಲ್ಲಿ ಕೇವಲ ವಿಜೇಂದ್ರ ನೇಮಿಸಿದಂಥ ಅಧ್ಯಕ್ಷರುಗಳನ್ನೇ ಆಯ್ಕೆ ಮಾಡಿದ್ದಕ್ಕೆ ಸಿಟ್ಟಾಗಿದ್ದಾರೆ ಮತ್ತು ವಿಶೇಷವಾಗಿ ತಮ್ಮ ಬೆಂಬಲಿಗರಿಗೂ ಕೂಡ ಜಿಲ್ಲಾಧ್ಯಕ್ಷ ಸ್ಥಾನ ಕೊಡುವಂತೆ ಪಟ್ಟು ಹಿಡಿದಿದ್ದಾರೆ. ಯಾರಿಗೋ ನಾವು ಒಂದು ಕಡೆಯಲ್ಲಿ ವಿಧಾನಸಭೆ ಚುನಾವಣೆಯಲ್ಲಿ ಟಿಕೆಟ್ ಕೊಡ್ತೀವಿ, ಮತ್ತೊಂದು ಕಡೆಯಲ್ಲಿ ಅಂಥವ್ರನ್ನೇ ಕರ್ಕೊಂಡು ಬಂದು ಜಿಲ್ಲಾಧ್ಯಕ್ಷರು ಕೂಡ ಮಾಡ್ಕೊಳ್ತೀವಿ. ಹಿಂಗಾದ್ರೆ ಬೆಂಗಳೂರು ಉತ್ತರದಲ್ಲಿ ಪಕ್ಷ ಸಂಘಟನೆ ಹೇಗೆ? ಸತತವಾಗಿ ಲೋಕಸಭೆ ಗೆಲ್ತಾ ಇರಬಹುದು, ಅಸೆಂಬ್ಲಿ ಎಲೆಕ್ಷನ್ಗಳಲ್ಲಿ ಗೆಲ್ತಾ ಇರಬಹುದು, ಆದರೆ ಜಿಲ್ಲಾಧ್ಯಕ್ಷರ ಹುದ್ದೆಯು ಕೂಡ ಅತ್ಯಂತ ಮಹತ್ವದ್ದು. ರಾಧಾ ಮೋಹನ್ ದಾಸ್ ಮುಂದೆಯೇ ವಿಜೇಂದ್ರ ವಿರುದ್ಧ ಸಿಟ್ಟನ್ನು ಹೊರಹಾಕಿದ್ದಾರೆ doctor C N Ashwath Narayan ಅವರು. ಮತ್ತು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಲ್ಲವನ್ನು ಕೂಡ ಸರಿ ಮಾಡಿಕೊಂಡು ಹೋಗ್ತೀನಿ ಅಂತ ಹೇಳ್ಕೊಂಡು ವಿಜೇಂದ್ರ ಅವರು ಕೂಡ ಭರವಸೆಯನ್ನು ಕೊಟ್ಟಿದ್ದಾರಂತೆ. ಅಷ್ಟರ ಮಟ್ಟಿಗೆ ಈ ಸಮಸ್ಯೆಯನ್ನ ಬಗೆಹರಿಸುವಂತಹ ಪ್ರಯತ್ನಕ್ಕೆ ಅವರು ಕೂಡ ಉತ್ಸುಕತೆಯನ್ನು ತೋರಿದ್ದಾರೆ. ಆದರೆ ಒಟ್ಟಾರೆಯಾಗಿ ಬಿಜೆಪಿ ಗೊಂದಲದ ಗೂಡಾಗಿರುವಂಥದ್ದು ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಉಸ್ತುವಾರಿ ಸಭೆಯಿಂದ ದೂರವೇ ಉಳಿದಿದ್ರು ಯತ್ನಾಳ್ ಆ್ಯಂಡ್ ಟೀಮ್. ಶಾಸಕರುಗಳ ಸಭೆಯನ್ನು ಕರೆದಿದ್ರು, ಯತ್ನಾಳ್ರು ಬರಲಿಲ್ಲ, ಯತ್ನಾಳ್ರ ಜೊತೆಗಿರುವಂಥವ್ರು ಕೂಡ ಬರಲಿಲ್ಲ.
ಅನಾರೋಗ್ಯದ ನೆಪವೊಡ್ಡಿ ಮೀಟಿಂಗ್ಗೆ ಯಡಿಯೂರಪ್ಪನವರು ಕೂಡ ಬಂದಿರಲಿಲ್ಲ, ಅವರು ಕೂಡ ನಿನ್ನೆಯ ಸಭೆಯಲ್ಲಿ ಭಾಗಿಯಾಗಲಿಲ್ಲ. ಪಕ್ಷ ಸಂಘಟನೆ ವಿಚಾರ ಅಂತ ಹೇಳಿ ಸಭೆಯನ್ನು ಕರೆದು ಆ ಸಭೆಯಲ್ಲಿ ಎಲ್ಲದರ ಬಗ್ಗೆ ಕೂಡ ಚರ್ಚೆಗಳಾಗಿದ್ದಾವೆ. ಎಷ್ಟರ ಮಟ್ಟಿಗೆ ಅಂದರೆ ಶ್ರೀರಾಮುಲು ಅವರಿಗೆ ಬೈಯುವಷ್ಟರ ಮಟ್ಟಿಗೆ, ಶ್ರೀರಾಮುಲು ಅವ್ರನ್ನ ಪ್ರಶ್ನಿಸುವವರ ಮಟ್ಟಿಗೆ, ಅಷ್ಟರ ಮಟ್ಟಿಗೂ ಕೂಡ ಚರ್ಚೆಗಳಾಗಿದ್ದಾವೆ. ಉಸ್ತುವಾರಿ ರಾಧಾಮೋಹನ್ ದಾಸ್ ವಿರುದ್ಧ ವಿಜೇಂದ್ರ ಆಪ್ತರು ಕೂಡ ಅಸಮಾಧಾನವನ್ನು ಹೊಂದಿದ್ದಾರೆ. ಯಾಕೆಂದರೆ ಕೇವಲ ಶಾಸಕರನ್ನು ಕರೆದಿದ್ರಿ, ಮಾಜಿ ಶಾಸಕರನ್ನು ಕರೆದಿಲ್ಲ ಅಂಥೇಳಿ ಅವರ ಅಸಮಾಧಾನ ಬಹಿರಂಗವಾಗಿ ಸಿಟ್ಟನ್ನು ಹೊರಹಾಕಿದ್ದಾರೆ. ಹೀಗೆ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಮಾತನಾಡೋದಕ್ಕೆ ಶುರು ಮಾಡಿದ್ದಾರೆ ಬಿ ಜೆ ಪಿಯಲ್ಲಿ. ಯಾರು ಯಾರ ವಿರುದ್ಧ ಏನು ಬೇಕಿದ್ರೂ ಹೇಳ್ಬೋದು. ಇದು ಸದ್ಯಕ್ಕೆ ಬಿ ಜೆ ಪಿಯಲ್ಲಿ ನಡೀತಿರುವಂತಹ ಟ್ರೆಂಡ್. ಬಿ ಪಿ ಹರೀಶ್ ಅವರು ಆಡಿರುವಂತಹ ಮಾತು ಮತ್ತು ಅದಕ್ಕೆ ರೇಣುಕಾಚಾರ್ಯ ಅವರು ಕೊಟ್ಟಿರುವಂತಹ ಉತ್ತರವನ್ನು ನೋಡಿದಾಗಲೇ ಗೊತ್ತಾಗುತ್ತೆ ಬಿ ಜೆ ಪಿ ಯಾವ ಪರಿಸ್ಥಿತಿ ಕಡೆಗೆ ಹೋಗ್ತಾ ಇದೆ ಅಂತೇಳಿ ನಿಮಗೆ ತೋರಿಸ್ತೀನಿ.
ಸ್ವಾಮಿ, ವಿಜಯೇಂದ್ರಗೆ ಅನುಭವ ಇಲ್ಲ. ವಿಜಯೇಂದ್ರಂಗೆ ಸ್ವಾಮಿ ಒಬ್ರು ಕೇಳ್ರಿ, ವಿಜಯೇಂದ್ರಂಗೆ ಅನುಭವ ಇಲ್ಲ, ಅನುಭವಿ ಅಧ್ಯಕ್ಷರು ಬೇಕು ಅಂತಕ್ಕಂಥ ಇದರಲ್ಲಿ ಬಣ ಇಲ್ಲ.
ಎಲ್ಲರಿಗೂ ವಂದನೆಗಳು.
ಬಹಳ ಆದರ್ಶ ಪುರುಷನಂತೆ, ಸತ್ಯ ಹರಿಶ್ಚಂದ್ರಂತೆ. ಏ ಸತ್ಯ ಹರಿಶ್ಚಂದ್ರ ನಿಮ್ಮನೇಲಿ ಹುಟ್ಟಿದ್ನ? ಈ ರೀತಿ ಹಗುರವಾಗಿ ಮಾತಾಡಿದ್ರೆ ಇನ್ನು ಮುಂದೆ ನಾನು ನನ್ನ ಭಾಷೆಯಲ್ಲಿ ಉತ್ತರ ಕೊಡ್ತೀನಿ, ಆಯ್ತಾ? ಎರಡು ಸಾವಿರ ಹದಿನೆಂಟು ಆದಮೇಲೆ ನಾನು ಪ್ರತಿ ದಿವಸ ಹರಿಹರ ಕ್ಷೇತ್ರ ಜನ ಯಾರೇ ಬರಲಿ ಅವ್ರಿಗೆ ಹೇಳ್ತಿದ್ದೆ, ಹರೀಶ್ ಸೋತವನು ನನ್ನ ಸ್ನೇಹಿತ, ಕ್ಷೇತ್ರ ಜನರಿಗೆ ವಿನಂತಿ ಮಾಡಿದ್ದೆ, ಅವನು ಗೆಲ್ಲಿಸ್ರಿ ಅಂತ ಹೇಳ್ತಿದ್ದೆ. ಫಸ್ಟ್ ಪ್ರಾರಂಭ ಮಾಡಿದ್ದೆ, ನೀವು ನಿಲ್ಬೇಡ್ರಿ ಸೋಲ್ತೀರಿ ಅಂತ ಹೇಳಿದ್ದೆ. ಎರಡ್ ಸಾವಿರದ ಹದಿನಾಲ್ಕರ ನನ್ನ ಎತ್ತ ತಾಯಿನ ಸತ್ಯ, ಧರ್ಮಸ್ಥಳಕ್ಕೆ ಬಂದು ಪ್ರಮಾಣ ಮಾಡಬೇಕು ನೀನು, ಬರ್ಬೇಕು ನೀನು, ಅಷ್ಟು ಸುಲಭ ನಾನು ಬಿಡಲ್ಲ.
ಹೀಗೆ ಎಲ್ಲರೂ ಕೂಡ ತಮ್ಮ ತಮ್ಮದೇ ಆದಂತಹ ಧಾಟಿಯಲ್ಲಿ ಮಾತನಾಡ್ತಾ ಇದ್ದಾರೆ. ಯಾಕಂದರೆ ಪಕ್ಷದ ನಾಯಕತ್ವ ಇವ್ರ್ಯಾರನ್ನೂ ಕೂಡ ಸುಮ್ಮನಾಗಿಸುವಂತಹ ಪ್ರಯತ್ನವನ್ನು ಮಾಡ್ತಾ ಇಲ್ಲ ಅನ್ನೋದು ಸ್ಪಷ್ಟವಾಗಿದೆ. ಇದರ ಪ್ರ ಭಾಗವಾಗಿಯೇ ಈ ರೀತಿಯಾದಂಥ ಗೊಂದಲ ಗೋಜಲು ಮುಂದುವರೆದಿದೆ ರಾಜ್ಯ ಬಿ ಜೆ ಪಿಯಲ್ಲಿ. ಆಡಳಿತದಲ್ಲಿ ಇದ್ದಾಗ ಎಲ್ಲರೂ ಕೂಡ ಜೊತೆಯಾಗಿ ಇರಬೇಕು, ಆದರೆ ಪ್ರತಿಪಕ್ಷದಲ್ಲಿ ಇದ್ದಾಗ ಸಾಮಾನ್ಯವಾಗಿ ಜೊತೆಯಲ್ಲಿ ಇರ್ತಾರೆ. ಯಾಕಂದರೆ ಅಧಿಕಾರ ಇನ್ನೂ ಕೂಡ ಇರೋದಿಲ್ಲ. ಆಡಳಿತದಲ್ಲಿದ್ದಾಗ ಒಂದಿಷ್ಟು ಜಗಳಗಳು, ಜೊತೆಯಾಗಿರುವಂಥ ಪ್ರಯತ್ನ ಇದ್ರೂ ಕೂಡ ಅಧಿಕಾರ ಸಿಗದೇ ಇರುವಂಥವ್ರ ಅಸಮಾಧಾನ ಇದ್ದೇ ಇರುತ್ತೆ. ಆದರೆ ಪ್ರತಿಪಕ್ಷದಲ್ಲಿದ್ದಾಗಲೂ ಕೂಡ ಈ ರೀತಿಯಾದಂತಹ ಒಂದು ಧಾಟಿ ಬಿ ಜೆ ಪಿಯಲ್ಲಿ ಸಾಗ್ತಾ ಇರುವಂಥದ್ದು ವಿಚಿತ್ರವಾಗಿ ಗೋಚರಿಸ್ತಾ ಇದೆ.